ಎಲ್ರಿಗೂ ನಮಸ್ತೆ, ನಾನು ಮಧುರ. ಇವತ್ತು ತುಂಬ ಸಮಯದ ನಂತರ ಆನ್ಲೈನಲ್ಲಿ ನಾನು ಗಿಡ ಪರ್ಚೇಸ್ ಮಾಡಿದ್ದೇನೆ. ಯಾರಿಂದ ಅಂತ ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಡೀಟೇಲ್ಸ್ ಎಲ್ಲ ಕೂಡ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟಲ್ಲಿ ಕೊಟ್ಟಿರ್ತೇನೆ. ಇಂಡಿಯನ್ ಪೋಸ್ಟ್ ಥ್ರೂ ಅವರು ಕಳಿಸಿದ್ದಾರೆ. ಏನು ನಾನು ಪರ್ಚೇಸ್ ಮಾಡಿದ್ದು ಹೇಳಿದರೆ, ಈ ರೀತಿಯಾಗಿ ನೀವು ನೋಡ್ತಾ ಇರುವ ಹಾಗೆ ಇದು ರೈನ್ ಲಿಲ್ಲಿಯ ಗಡ್ಡೆಗಳು. ಮಳೆಗಾಲದಲ್ಲಿ ಇದು ಪರ್ಚೇಸ್ ಮಾಡಲಿಕ್ಕೆ ಬೆಸ್ಟ್ ಟೈಮ್. ತುಂಬ ನೀಟಾಗಿ ಪ್ಯಾಕ್ ಮಾಡಿ ನಾವು ಕೇಳಿದಂತಹ ಕಲರನ್ನೇ ಕಳಿಸಿರ್ತಾರೆ. ವಾಟ್ಸಪ್ನಲ್ಲಿ ನಾವು ಅವರಿಗೆ ಮೆಸೇಜ್ ಮಾಡಿದರೆ ಅವರೆಲ್ಲ ಡೀಟೇಲ್ಸ್ ಕೂಡ ಕಳಿಸ್ತಾರೆ. ನಾವು ನೋಡಿ ಯಾವ ಕಲರ್ ಬೇಕು, ಯಾವ ವೆರೈಟಿ ಬೇಕು ಚೂಸ್ ಮಾಡಿ ತಗೊಳ್ಬೋದು. ಒಂದು ಗಡ್ಡೆಗೆ 20 ರೂಪಾಯಿಯಿಂದ 200-300 ರೂಪಾಯಿಯ ಗಡ್ಡೆಯವರೆಗೆ ನಮಗೆ ಸಿಗ್ತದೆ. ಅಂದರೆ ಅದು ಹೈಬ್ರಿಡ್ ವೆರೈಟಿ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರ್ತದೆ. ಅವರು ಅವರ ಮನೆಯ ಗಾರ್ಡನ್ನಲ್ಲೇ ಬೆಳೆದಂತಹ ಗಡ್ಡೆಗಳನ್ನು ನಾವು ಕೇಳಿದ ನಂತರ ಕಿತ್ತು ಮತ್ತೆ ಕೊಡುವಂಥದ್ದು. ನೀಟಾಗಿ ನೋಡಿ, ಪ್ಲಾಸ್ಟಿಕ್ ಮೇಲೆ ಲೇಬಲ್ ಕೂಡ ಮಾಡಿದ್ದಾರೆ ಯಾವ ವೆರೈಟಿ ಹೇಳಿ. ಆದ್ದರಿಂದ ನಾವು ಕೂಡ ಲೇಬಲ್ ಮಾಡಿ ಇಟ್ಕೊಂಡು ಅವ್ರು ನಾವು ಕೇಳಿದ ಕಲರನ್ನೇ ಕಳಿಸಿದಾರಾ ಇಲ್ವಾ ಅನ್ನೋದನ್ನು ಕೂಡ ಚೆಕ್ ಮಾಡ್ಬೋದು. ನಾನು ಇದು ಮೊದಲ ಬಾರಿ ಅವರಿಂದ ತರಿಸೋದಲ್ಲ, ಇದು ಮೂರನೇ ಬಾರಿ ತರಿಸ್ತಾ ಇರುವಂಥದ್ದು. ಫ್ರೆಶ್ ಆಗಿರುವ ಕ್ವಾಲಿಟಿಯ ಗಡ್ಡೆಗಳನ್ನು ತರಿಸೋದ್ರಿಂದ ನಾನು 4 ಬಗೆಯ ರೈನ್ ಲಿಲ್ಲಿಯ ಗಡ್ಡೆಗಳನ್ನು ತರಿಸಿದ್ದೇನೆ. ಎಲ್ಲ ಡೀಟೇಲ್ಸ್ ನೀವು ಕಮೆಂಟ್ ಸೆಕ್ಷನಲ್ಲಿ ನೋಡ್ಬೋದು. ಹಾಗೆ ಇದು ಸುಗಂಧರಾಜ ಅಥವಾ ರಜನಿಗಂಧ ಹೇಳ್ತೇವಲ್ವ, ಅದರ ಗಡ್ಡೆಗಳು. ಈ ಗಡ್ಡೆಗಳು ತುಂಬ ಮೆಚೂರ್ ಆಗಿರೋದ್ರಿಂದ ನೆಟ್ಟ ತಕ್ಷಣ ಚಿಗುರು ಬರ್ತದೆ. ಇದು ಬಿಳಿ ಬಣ್ಣದ್ದಲ್ಲ, ಲೈಟ್ ಪಿಂಕಿಶ್ ಅಂತ ಹೇಳಿದ್ದಾರೆ, ಆದ್ದರಿಂದ ತರಿಸಿದ್ದೇನೆ. ಬಿಳಿಯ ಸಿಂಗಲ್ ಪೆಟಲ್ ಮತ್ತು ಡಬಲ್ ಪೆಟಲ್ ಎರಡು ಕೂಡ ನನ್ನಲ್ಲಿ ಇದೆ. ಆದ್ದರಿಂದ ಇದೊಂದು ಹೊಸ ವೆರೈಟಿ ಆಗಿರೋದ್ರಿಂದ ತರಿಸಿದ್ದೇನೆ. ಇದರ ಜೊತೆಗೆ ನಾನು ತರಿಸಿರುವಂಥದ್ದು ಸನ್ಫ್ಲವರ್ ಸೀಡ್ಸ್. ಇದು ನಾವು ಸೂರ್ಯಕಾಂತಿ ಗಿಡಗಳನ್ನು ಅಥವಾ ಹೂಗಳನ್ನು ಮನೆಯಲ್ಲೇ ಬೆಳೆಸಬೇಕು ಅಂತ ಇರುವವರು ಇದನ್ನು ಖಂಡಿತ ತರಿಸಿ ಬೀಜ ಹಾಕ್ಕೊಂಡು ಬೆಳೆಸ್ಕೊಳ್ಬೋದು. ನೆಕ್ಸ್ಟ್ ನಾನು ಇದನ್ನು ನೆಟ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಮಣ್ಣಿನ ಮಿಶ್ರಣ ಆಲ್ರೆಡಿ ನಾನು ಪಾಟಲ್ಲಿ ತುಂಬಿಸಿದ್ದೇ ಇತ್ತು. ತುಂಬ ಅಂಟಂಟಾಗಿ ಇರಬಾರ್ದು, ಸ್ವಲ್ಪ ಒದ್ದೆ ಇರುವ ಕಾರಣ ನಿಮಗೆ ಹಾಗೆ ಅನ್ನಿಸ್ಬೋದು. ಆದರೆ ಸುಡು ಮಣ್ಣು ಇದು, ಇದರಲ್ಲಿ ನೀರು ನಿಲ್ಲೇಬಾರ್ದು. ಈ ರೀತಿಯಾಗಿ ಗಡ್ಡೆಯನ್ನು ಮಣ್ಣಿನ ಒಳಗೆ ಹಾಕ್ಕೊಂಡು ಅದರ ಚಿಗುರು ಮಣ್ಣಿಂದ ಮೇಲೆ ಇದ್ದರೆ ಸಾಕು. ಈ ರೀತಿ ಸುಲಭದಲ್ಲಿ ನಾವು ರೈನ್ನಲ್ಲಿ ಗಿಡಗಳನ್ನು ಮಾಡಿಕೊಳ್ಬೋದು. ಇದನ್ನು ಬೆಳೆಸಲಿಕ್ಕೆ ತುಂಬ ದೊಡ್ಡ ಪಾಟ್ ಏನು ಬೇಕಾಗೋದಿಲ್ಲ, 5ರಿಂದ 8 ಇಂಚು ಪಾಟ್ ಇಷ್ಟು ದೊಡ್ಡದು ಸಾಕಾಗ್ತದೆ. ಎಲ್ಲ ಗಡ್ಡೆಗಳನ್ನು ನಾನು ನೆಟ್ಕೊಳ್ತಾ ಇದ್ದೇನೆ. ಹಾಗೆ ಸುಗಂಧರಾಜವನ್ನು ಕೂಡ ಈಗ ನೆಟ್ಟರೆ ನಮಗೆ ಚಳಿಗಾಲದಲ್ಲಿ ಗಿಡ ಬೆಳೆದಿರ್ತದೆ, ಆದ್ದರಿಂದ ಚಳಿಗಾಲದಲ್ಲೇ ಹೂಗಳು ಕೂಡ ನಮಗೆ ಬರ್ತದೆ. ನೇರವಾಗಿ ಮಳೆಯಲ್ಲೇ ಇದನ್ನು ನೆಡ್ಬೋದು. ಸ್ವಲ್ಪ ಸ್ವಲ್ಪ ಗೊಬ್ಬರವನ್ನು ಹಾಕ್ಕೊಂಡ್ರೆ ಆಯಿತು. ಮಳೆಗಾಲದಲ್ಲಿ ನಾನು NPK ಬಳಸ್ತೇನೆ, ಬೇಸಿಗೆಗಾಲದಲ್ಲಿ ಸಗಣಿಯ ನೀರು ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನು ಬಳಸ್ತೇನೆ. ಇದು ಸುಗಂಧರಾಜದ ಗಡ್ಡೆಗಳು, ಇದನ್ನು ಕೂಡ ನೆಟ್ಕೊಳ್ತೇನೆ. ನೆಟ್ಟು ಒಂದೇ ವಾರದಲ್ಲಿ ನಮಗೆ ಚಿಗುರು ಬರ್ತದೆ, ಯಾವ ಗಡ್ಡೆ ಕೂಡ ಸಾಯುವುದಿಲ್ಲ. ನೀರು ಮಾತ್ರ ನಿಲ್ಲದ ಹಾಗೆ ನಾವು ನೋಡಿಕೊಂಡ್ರೆ ಆಯಿತು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಹಾಗಾದರೆ ನೆಕ್ಸ್ಟ್ ಇನ್ನಷ್ಟು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೇನೆ. ಧನ್ಯವಾದ.